ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗಿದ್ದೀರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಶಿವರಾತ್ರಿ, ಶಿವರಾತ್ರಿಯ ಏಕಾದಶಿ. ಇವತ್ತು ತುಂಬಾ ವಿಶೇಷವಾದ ದಿನ. ಅದಕ್ಕೋಸ್ಕರ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿಯ ಶುಭಾಶಯಗಳು. ಆ ಭಗವಂತ ಮಹಾದೇವ ಶಿವ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಒಂದು ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅಂತ ಬೇಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದನ ಸ್ಟಾರ್ಟ್ ಮಾಡೀನಿ. 8:30 9 ಆಗ್ತಾ ಬಂತು, 9 ಆಗ್ತಾ ಬಂತು. ನಮ್ಮ ಮನೆಯಲ್ಲಿ ಏನೆಲ್ಲ ಆಗೈತಿ ಇಲ್ಲಿವರೆಗೆ, ಹಾಗೆ ಕಾವೇರಿ ಏನು ಮಾಡಕತ್ತಾಳ ನಿಮ್ಮ ಜೊತೆ ಈಗ ನಾನು ಶೇರ್ ಮಾಡ್ಕೊಳ್ತೀನಿ. ಬರ್ರಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ. ಇವತ್ತು ಏನೆಲ್ಲ ವಿಶೇಷ ಇರ್ತೈತೆ ಅಂತ ನೋಡೋಣ ಅಂತ. ಅದೇ ರೀತಿ ಸ್ನೇಹಿತರೆ, ಇವತ್ತು ಶಿವಾಲಯಕ್ಕೆ ಬೆಳಗ್ಗೆ ಅಂತೂ ಹೋಗೋಕ್ಕಾಗಲಿಲ್ಲ. ಯಾಕಪ್ಪ ಅಂದ್ರೆ ಕಾವೇರಿಗೆ ರಜೆ ಇಲ್ಲ ಸ್ನೇಹಿತರೆ, ಕಾವೇರಿ ಡ್ಯೂಟಿಗೆ ಹೋಗಬೇಕು. ಅದಕ್ಕೋಸ್ಕರ ಸಾಯಂಕಾಲನ ಹೋದ್ರಾತಂತ ಹೇಳಿ. ನಮ್ಮ ಏರಿಯಾ ಒಳಗನ ಈಶ್ವರ ದೇವಸ್ಥಾನ ಐತಿ. ಸೊ ಸಾಯಂಕಾಲ ಹೋಗಿ ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡು ಹೋಗಿ ಒಂದು ಶಿವಾಲಯದ ಶಿವನ ದರ್ಶನವನ್ನು ಮಾಡ್ಕೊಂಡು ಬರೋಣ ಅಂತ ಹೇಳಿ. ಮತ್ತೇನಪ್ಪ ಅಂತಂದ್ರೆ ಈ ಒಂದು ಲಾಗ್ ನಿಮ್ಗೆ ಏನಾಗ್ತೈತಿ, ಸ್ವಲ್ಪ ಲೇಟಾಗಿ ನೋಡಕ್ಕೆ ಸಿಗಬಹುದು. ಯಾಕಂದ್ರೆ ಸಾಕಷ್ಟು ವಿಡಿಯೋಗಳದಾವ ಹಿಂದೆ. ಸದ್ಯಕ್ಕೆ ಆರ್ಡರ್ಸ್ ಇಲ್ಲ, ಯಾವುದೂ ಆರ್ಡರ್ಸ್ ಇಲ್ಲ. ಸೊ ಫ್ರೀ ಆಗಿದ್ದೀನಿ. ಅದಕ್ಕಾಗಿ ಕೆಲವೊಂದು ಕಾರ್ಯಕ್ರಮಗಳು, ಕೆಲವೊಂದು ಊರು ಈ ಥರ ಎಲ್ಲ ನಡೆದೈತಿ. ಆ ಒಂದು ಬ್ಲಾಗ್ಸ್ ಎಲ್ಲ ಅದಾವು. ಅವೆಲ್ಲ ಆದ ನಂತರ ಈ ಬ್ಲಾಗ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ ಶಿವರಾತ್ರಿ ದಿನದ್ದು. ಸೊ ಅದಕ್ಕೋಸ್ಕರ ಸಹಕರಿಸ್ರಿ ಅಂತ ಹೇಳಿ, ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳಿ. ಮತ್ತು ವಿಡಿಯೋನ ಎಂಡೋರ್ಗೆ ನೋಡ್ರಿ. ನೋಡೋಣ ಇವತ್ತಿನ ದಿನ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಬೆಳಗ್ಗೆಯಿಂದ ಇಲ್ಲಿವರೆಗೆ ಏನಾಗೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಪೂಜೆ ಆಗೈತಿ ಇವತ್ತು. ಶಿವರಾತ್ರಿಯ ವಿಶೇಷ ಪೂಜೆ. ಬಿಲ್ಪತ್ರೆ, ನಾನಾ ಬಗೆಯ ಹೂವು, ಧೂಪ, ದೀಪ, ಎಷ್ಟು ಚಂದ ಅಲಂಕಾರ ಆಗೈತಿ. ಮತ್ತು ಅಷ್ಟ ಮನಸ್ಸಿಗೆ ಸಮಾಧಾನ. ಮನೆಯೆಲ್ಲ ವಾತಾವರಣ ಏನಂದ್ರೆ ಒಂಥರ ಪಾಸಿಟಿವ್ ವೈಬ್ಸ್, ದಿನದಕ್ಕಿಂತನೂ ಒಂದೇನೋ ಪ್ರಶಾಂತತೆ ಐತಿ ನೋಡ್ರಿ ಮನೆಯೊಳಗೆ. ಜಸ್ಟ್ ಪೂಜೆ ಮಾಡಿದ್ಲ ಕಾವೇರಿ, ನೋಡ್ತಾ ಇರ್ಬೋದು. ನಾನು ಕೆಲವೊಂದು ಹಣ್ಣುಗಳನ್ನು ನೈವೇದ್ಯ ಮಾಡಿ ಹಾಗೆ ಕಾಯನ್ನು ಒಡೆದಾಳ ನೋಡ್ರಿ ಕಾವೇರಿ. ಈಗೇನಪ್ಪ ಅಂತಂದ್ರೆ ಇಲ್ಲೆಲ್ಲ ದೀಪದೆಲ್ಲ ಮುಗೀತು, ಪೂಜೆದೆಲ್ಲ ಮುಗೀತು. ಕಾವೇರಿ ಮನೆಯೊಳಗೆಲ್ಲ ಪೂಜೆ ಮಾಡಿದ್ಲ. ಮಾಡಿಂದ ದುರ್ಗಾದೇವಿ ಗುಡಿಗೆ ಹೋಗಾಳ್ರಿ. ಅಲ್ಲಿನೂ ಕೂಡ ದೀಪ ಹಚ್ಚಿ ನೈವೇದ್ಯ ಇಟ್ಬಾರ್ವಾ ಅಂತ ಹೇಳಿ ಕಳ್ಸೀನಿ. ಹೀಗಾಗಿ ಹೋಗಾಳ ನೋಡ್ರಿ. ನೋಡ್ರಿ, ಬಂದ್ಲ ದೀಪ ಹಚ್ಚಿ.
ಮತ್ತು ಕಲ್ಲು ನೋಡ್ರಿ ಜೋಡಿಸಿದ್ದ, ಅದಕ್ಕೆ ಏನು ಹಾಕೇ ಇಲ್ಲ ಸ್ನೇಹಿತರೆ. ಸಿಮೆಂಟ್ ಆಗಲಿ ಮತ್ತೊಂದಾಗಲಿ ಏನು ಹಾಕೇನೇ ಇಲ್ಲ. ಎಲ್ಲ ಹೆಂಗೆ ಬಿಚ್ಚಿ ಹೊಂಟಾವ ನೋಡ್ರಿ. ಎಲ್ಲ ರೋಡ್ ತುಂಬ ಆಗಾಕತ್ತಾವು ಮತ್ತು ಎಲ್ಲ ಒಡ್ಯಾಕತ್ತಾವು. ನಾ ಹೇಳ್ದೆ ಈಶ್ವರ ದೇವಸ್ಥಾನ ಐತಿ ಏರಿಯಾ ಒಳಗಂತ, ಪೂಜೆ ನಡ್ದೈತೆ ನೋಡ್ರಿ. ಹೋಗಿ ಬಂದು.
Good morning, happy Shivaratri ಎಲ್ಲರಿಗೂ.
ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಕಾವೇರಿಗೆ ರಜೆ ಇಲ್ರಿ, ಕಾವೇರಿ ಹೋದ್ಲು. ಒಂದಿಷ್ಟು ಶೇಂಗಾ ಹುರಿದೆ, ಒಂದಿಷ್ಟು ಹಣ್ಣಿತ್ತು, ಅದನ್ನು ಕಟ್ಟಿ ಕೊಟ್ಟೀನಿ. ಯಾಕಂದ್ರೆ ಆಕಿನೂ ಕೂಡ ಏಕಾದಶಿ ಮಾಡ್ತಾಳಂತ. ಸೊ ಹೀಗಾಗಿ ಮತ್ತು ಕೇಳಿಸ್ತಾ ಇರ್ಬೋದು ನಿಮ್ಗೆ, ಪೂಜೆ ನಡ್ದೈತೆ ನೋಡ್ರಿ ದೇವಸ್ಥಾನದೊಳಗೆ. ಅದಕ್ಕೆ ಇಷ್ಟು ಬೇಗ ಹೋಗಲಿಲ್ಲ ನಾವು, ಯಾಕಂದ್ರೆ ಇನ್ನೂ ಪೂಜೆ ಆಗಿರಂಗಿಲ್ಲ ರೀ ಅಲ್ಲೇ. ಅದಕ್ಕಾಗಿ ನಾವು ಬೆಳಗ್ಗೆನ ಈ ಕಡೆ ಹೋಗಲಿಲ್ಲ. ಸೋಮೇಶ್ವರ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ರಶ್ ಇರ್ತೈತೆ ರೀ ಅಲ್ಲೇ. ಕಾವೇರಿದ ರಜೆ ಇರಲಾರ್ದ ಕಾರಣ ನಾವು ಮತ್ತೆ ಎಲ್ಲಿ ಇಟ್ಕೊಳ್ಳಿಲ್ಲ. ಸಾಯಂಕಾಲ ಇಲ್ಲೇ ದೇವಸ್ಥಾನಕ್ಕೆ ಹೋಗ್ತೀವಿ. ಸ್ನೇಹಿತರೆ ನೋಡಿದ್ರಲ್ಲ ಬೆಳಗ್ಗೆಯಿಂದ ಏನೆಲ್ಲ ಆಯ್ತಂತ. ಕಾವೇರಿನೂ ಹೋದ್ಲು. ಹೋದಾದ ನಂತರ ನಾನು ಈಗ ಚಹಾ ಕುಡಿಯತ್ತೇನೆ ನೋಡ್ರಿ. ಈ ಟೈಮ್ ನಂದು ಹೊರಗಡೆ ಕೂತ್ಕೊಂಡು ಚಹಾ ಕುಡಿಯೋದು ಸಾಕಷ್ಟು ಸರಿ ಶೇರ್ ಮಾಡೀನಿ. ನಾಷ್ಟ ಮಾಡಿ ಚಹಾ ಕುಡಿಯೋಂಥ ಒಂದು ಟೈಮು ಮತ್ತು ಪ್ಲೇಸ್ ಇದು. ಬಟ್ ಇವತ್ತೇನು ನಾಷ್ಟ ಇಲ್ಲ. ಈಗ ಏನು ಮಾಡೀನಪ್ಪ ಅಂದ್ರೆ ಮಗಳಿಗೂ ಶೇಂಗಾನ ಹುರಿದು ಕೊಟ್ಟಿದ್ದೆ. ಶೇಂಗಾ ಮತ್ತು ಹಣ್ಣು ಒಯ್ದಾಳಕಿ. ನಾನು ಈಗ ಒಂದೆರಡು ಶೇಂಗಾ ಜೊತೆಗೆ ಚಹಾ ನೋಡ್ರಿ. ಏಕಾದಶಿ ಅಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಶೇಂಗಾ ಮತ್ತು ಚಹಾನ ತಗೊಳ್ತಾ ಇದ್ದೀನಿ. ಈಶ್ವರ ದೇವಸ್ಥಾನದೊಳಗೆ ಹಾಡು ಹಾಡಕತ್ತಾರ, ಸಾಕಷ್ಟು ಭಕ್ತಿಗೀತೆಗಳನ್ನು ಹಾಡಕತ್ತಾರ. ಮತ್ತು ನಾನು ಶೇಂಗಾ ತಿಂದು ಚಹಾ ಕುಡಿಯತ್ತೇನು ತೋರಿಸಿದೆ ನಿಮ್ಗೆ. ಏನು ತಿನ್ನದೇ ಇರೋ ಹಾಗೆ ಅಷ್ಟೇ ಕಟ್ಟು ಉಪವಾಸ ಮಾಡೋಕೆ ಆಗಂಗಿಲ್ಲ.
ನನ್ನ ಕೈಲ ಆಗಂಗಿಲ್ಲ. ಮೊದಲೆಲ್ಲ ಮಾಡೀವಿ. ಈಗೇನು ಮಾಡ್ತೀನಿ, ಉಪ್ಪು ಖಾರ ತಿಂದೇನೆ ಏಕಾದಶಿನ ಮಾಡ್ತೀನಿ ನಾಳೆ ಮಾರ್ನಿಂಗ್ವರೆಗೆ. ಅದಕ್ಕೋಸ್ಕರ ಶೇಂಗಾ, ಯಾವುದಾದ್ರೂ ಹಣ್ಣುಗಳು, ಖಜೂರ ಇದನ್ನು ನಾನು ತೊಗೊಳ್ತೀನಿ. ಅದ್ರ ಜೊತೆಗೆ ಚಾ ಮತ್ತು ಕಾಫಿ ತೊಗೊಳ್ತೀನಿ. ಇದನ್ನೆಲ್ಲ ತೊಗೊಂಡು ನಾನು ಏಕಾದಶಿನ ಮಾಡ್ತೀನಿ ನೋಡಿರಿ. ಏನು ತಿನ್ನದೇ ಇರೋ ಹಾಗೆ ಮಾಡೋಕ್ಕೆ ಆಗಂಗಿಲ್ಲ, ಅದಕ್ಕೋಸ್ಕರ ಉಪ್ಪು ಖಾರ ಬಿಟ್ಟು ಉಳ್ದಿದ್ದು ತಿಂತೀನಿ. ಸೊ ಈ ರೀತಿಯಾಗಿ ಇವತ್ತಿನ ದಿವಸ ಏಕಾದಶಿ. ಮತ್ತು ಈ ಒಂದು ಶಿವರಾತ್ರಿ ಏನು ಟೈಮ್ ಐತಲ್ರಿ, ಈ ಟೈಮಲ್ಲೇ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಯವ್ರದ್ದು ವಿಜೃಂಭಣೆ ಜಾತ್ರಾ ಮಹೋತ್ಸವ, ರಥೋತ್ಸವ, ಲಕ್ಷಾಂತರ ಮಂದಿ ಬರ್ತಾರೆ ಈ ಒಂದು ಶಿವರಾತ್ರಿಗೆ. ಅಷ್ಟು ದೊಡ್ಡ ಪ್ರಮಾಣದೊಳಗೆ ಜಾತ್ರಾ ಮಹೋತ್ಸವ ನಡಿತೈತಿ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳದು. ಅದಾದ ನಂತರ ನಮ್ಮೂರು ಬೆನಕಟ್ಟಿ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಕೂಡ ಶಿವರಾತ್ರಿಗೆನ ಇರ್ತೈತಿ. ಅಮಾವಾಸ್ಯೆಯಿಂದ 5 ದಿವಸದ ಜಾತ್ರೆ ಇರ್ತೈತಿ. ಹೀಗಾಗಿ ನಮ್ಮ ಮನೆಯಲ್ಲೂ ಕೂಡ 8ರಿಂದ 10 ದಿವಸ ನಾವು ಬೆನಕಟ್ಟಿ ಒಳಗನ ಜಾತ್ರೆಗೆ ಉಳ್ಕೊಂಡು ಆ ಜಾತ್ರೆನ ಮಾಡಿ ಬಂದಿರ್ತೀವಿ. ಅದು ನಿಮ್ಗೆ ಗೊತ್ತಿರ್ಬೋದು. ಮತ್ತು ನನ್ನೆಲ್ಲ ವಿಡಿಯೋಗಳನ್ನ ನೀವು ನೋಡ್ಬೇಕಪ್ಪ ಅಂತಂದ್ರೆ, ಎಂಜಾಯ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತೈತಿ. ಎಲ್ಲರಿಗಿಂತ ಮೊದಲು ನೀವು ನನ್ನ ವಿಡಿಯೋನ ನೋಡ್ಬೋದು ನೋಡ್ರಿ. ಸಾಕಷ್ಟು ಅಂದ್ರೆ ನಮ್ಮೂರು ಬೆನಕಟ್ಟಿ, ಆ ಒಂದು ಬೆನಕಟ್ಟಿ ಅಲ್ಲಿ ಒಂದು ಜೀವನ, ಹಳ್ಳಿಯ ಜೀವನ, ಹಾಗೇನ ಅಲ್ಲಿರುವಂಥ ನನ್ನ ಬಂಧು ಬಳಗ, ನನ್ನ ಫ್ಯಾಮಿಲಿ, ಮತ್ತು ಆ ಊರಿನ ಶ್ರೀ ದುರ್ಗಾದೇವಿ, ಶಕ್ತಿದೇವಿ ಅಂತಲೇ ಹೇಳ್ಬೋದು, ಶ್ರೀ ದುರ್ಗಾದೇವಿಯ ಒಂದು ದೇವಸ್ಥಾನ ಮತ್ತು ಅಲ್ಲಿ ಒಂದು ಜಾತ್ರೆಯ ವಿಜೃಂಭಣೆ ಎಲ್ಲವನ್ನು ನೀವು ನೋಡಬಹುದು. ಹಾಗೇನ ನನ್ನ ಇಲ್ಲಿ ಧಾರವಾಡದಂಥ ಇರುವಂಥ ಒಂದು ಫ್ಯಾಮಿಲಿ ಆಗಿರ್ಬೋದು, ನನ್ನ ಲೈಫ್ ಆಗಿರ್ಬೋದು, ನನ್ನ ಕಷ್ಟ ಸುಖಗಳಾಗಿರ್ಬೋದು, ಎಲ್ಲವನ್ನು ಕೂಡ ನೀವು ನೋಡ್ತಾ ಇರ್ಬೋದು ಈ ಒಂದು ಚಾನಲಲ್ಲಿ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಹಾಗೆಯೇ ಎಲ್ಲರೊಂದಿಗೆ ಶೇರ್ ಮಾಡಿರಿ ಚಾನಲನ್ನು. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ವಿಡಿಯೋಗಳನ್ನು, ಚಾನಲನ್ನು ಶೇರ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತೊಂದು ಸಾರಿ ಎಲ್ಲ ನನ್ನ ಸ್ನೇಹಿತರಿಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಏನ್ ಮಾಡತ್ತಿ ಮಮ್ಮಿ?
ಅವಲಕ್ಕಿ, ಒಣ ಅವಲಕ್ಕಿ ಹಚ್ಚತ್ತೀನಿ. ಆರ್ಡರ್ದಲ್ಲ ಮತ್ತೆ ಎದಕ್ಕ?
ಮನಿ ಆರ್ಡ್ರ್ ಅದು. ಮನಿ ಆರ್ಡ್ರ್, ದುರ್ಗಮ್ಮಂದ ಆರ್ಡ್ರ್.
ದುರ್ಗಮ್ಮಂದಲ್ಲ, ದುರ್ಗಮ್ಮನ ಜಾತ್ರೆಗೆ ಹೋಗೋರ್ದು ಆರ್ಡ್ರು. ಸ್ನೇಹಿತರೆ ನೋಡ್ರಿ, ಒಣ ಅವಲಕ್ಕಿನ ಒಗ್ಗರಣೆ ಮಾಡಾಕತ್ತೀನಿ ನಾನು. ಯಾಕಂದ್ರೆ ಏನು ಆರ್ಡ್ರ್ ಏನಿಲ್ರಿ, ಬೆನ್ಕಟ್ಟಿಗೆ ಹೊಂಟಾರ ಜಾತ್ರೆ ಅಲ್ರಿ ನಮ್ಮ ಊರ ದುರ್ಗಮ್ಮನ ಜಾತ್ರೆಗ. ಅಲ್ಲಿ ತಿನ್ನಾಕ ಸ್ನ್ಯಾಕ್ಸ್ ಯಾರ ಬಂದ್ರೆ ಮಾಡಿದ್ರೆ ಹಾಕಿ ಕೊಡಾಕ ಸಣ್ಣ ಪುಟ್ಟ ಹಸಿವಿಗಿರ್ಲಿ ಅಂತ ಹಚ್ಚಾಕತ್ತೀನಿ. ಅವ್ರಿಗೂ ಆತು, ನಮಗೂ ಆತು, ಹಾಗೆ ತಂಗಿಯವ್ರಿಗೂ ಒಂದು ಸ್ವಲ್ಪ ಆತು, ಎಲ್ಲರಿಗೂ ಕೂಡ ಸ್ವಲ್ಪ ಜಾಸ್ತಿನ ಹಚ್ಚಾತೀನಿ ನೋಡ್ರಿ.
ನೋಡ್ರಿ.
ಮತ್ತು ಇದ್ರ ಜೊತೆಗೆ ಅಲ್ಲಿಟ್ಟಿನಲ್ವಾ
ಚಕ್ಕಲಿ ನಿಪ್ಪಟ್ಟು ತಿನ್ನತ್ತಾಳ ನೋಡ್ರಿ ಈಕಿ. ಜಾತ್ರೆಗೆ ಹೋಗುದ್ ಬಿಟ್ಟು ಮಕ್ಕೊನಿ ಏನ್ ಬೇ?
ನಾಳೆ ಹೋಕ್ಕೇವಿ.
ನಾಳೆ ಹೋಕ್ಕಿರಿ? ನಾಳೆ ಹೋಗಿ ಯಾವಾಗ ಬರುದು?
ನಾಳೆ ಹೋಗಿ ಒಂದು 8-10 ದಿನ.
8-10 ದಿನ.
Welcome back friends. ಸಾಯಂಕಾಲ ನೋಡ್ರಿ ಒಂದು 4 ಗಂಟೆ ಆಯ್ತು ಈಗ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತಿ ನೋಡ್ರಿ ಸ್ನೇಹಿತರೆ, ಎಷ್ಟು ಬಿಸಿಲು ಐತಿ ಇವತ್ತಂತರೂ ನೋಡ್ತಾ ಇರ್ಬೋದು, ಎಷ್ಟು ಬಿಸಿಲು ಐತಿ ನೋಡ್ರಿ. ಅಂದ್ರೆ ನಿನ್ನೆ ಮೊನ್ನೆ 2 ದಿವಸ ಒಟ್ಟನು ಬಿಸಿಲಿರಲಿಲ್ಲ, ಅಂದ್ರೆ ಇಷ್ಟಿರಲಿಲ್ಲ, ಒಂಥರ ಮಗ್ರ ಹಾಕ್ದಂಗೆ ಆಗಿತ್ತು. ಸಾಯಂಕಾಲ ಅಂತೂ ನಿನ್ನೆ ಒಂಥರ ಚಳಿ ಚಳಿನ ಸ್ಟಾರ್ಟ್ ಆಗಿತ್ತು, ಎಲ್ಲರ ಮಳೆಗಳೇ ಆಗಿರ್ಬೋದು ಹತ್ತಿರದಲ್ಲೇ, ಹಿಂಗಾಗಿ ಹಂಗಾಗಿತ್ತು. ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಐತಿ ನೋಡ್ರಿ. ಮತ್ತು ಅವ್ವನೂ ಬಂದಿದ್ಲು, ತೋರಿಸಿದೆ ನಿಮಗೆ. ಅವರು ನಾಳೆ ದಿವಸ ಬೆನ್ಕಟ್ಟಿಗೆ ಹೋಗ್ತಾರೆ, ಜಾತ್ರೆ ಸ್ಟಾರ್ಟ್ ಆಗ್ತೈತಿ ನಾಳೆ ಇಂತ್ರ ಅಲ್ಲೇ, ಅದಕ್ಕೋಸ್ಕರ ಹೋಗ್ತಾರ ಅವರು. ಕೆಲವೊಂದಿಷ್ಟನ್ನ ನಾನು ಕೂಡ ನನ್ನ ಕೈಲಾದದ್ದು ಮತ್ತು ಏನೈತೆ ಅದನ್ನು ನಾನು ಕೂಡ ಅವರಿಗೆ ಮಾಡಿಕೊಡಕತ್ತೀನಿ. ಜಾತ್ರೆಗೆ ಏನೆಲ್ಲ ಬೇಕು, ಎಷ್ಟು ದಿವ್ಸ ಇರ್ತಾರ ಅಷ್ಟು ದಿವ್ಸಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲನೂ ಪ್ರತಿ ವರ್ಷ ನಾನೇ ಕಳಿಸ್ಕೊಟ್ಟಿರ್ತೀನಿ. ಅದನ್ನ ಇನ್ನೂ ನಾನು ನಾಳೆ ಹೋಗಿ ತರಬೇಕು, ಮಾರ್ನಿಂಗ್ ಮಾರ್ಕೆಟಿಗೆ ಹೋಗ್ಬೇಕು. ನಮ್ಮ ಮನ್ಯಾಗೂ ಸ್ವಲ್ಪ ಖಾಲಿ ಆಗೈತಿ ದಿನಸಿ, ಅದ್ರ ಜೊತೆಗೆ ಅದನ್ನು ತರಬೇಕು. ಮತ್ತು ಈಗೇನೈತಿ ಮನ್ಯಾಗ ಅವಲಕ್ಕಿ ಹಚ್ಚಿದೆ ನೋಡಿದ್ರಿ ನೀವು. ಚುರ್ಮರಿ ಹಚ್ತೇನವ ಒಂದೆರಡು ಚಿಟ್ಟಿ ತೊಗೊಂಡು ಅಂತ ಅಂದಿದ್ದೆ. ನನಗೇನು ಅನಿಸ್ತು, ಚುರ್ಮರಿಕ್ಕಿಂತ ಅವಲಕ್ಕಿನ ಬೆಟ್ರ್ ಅಂಥೇಳಿ ಇಷ್ಟಪಟ್ಟು ತಿಂತಾರ ಅವಲಕ್ಕಿನ ಅಂಥೇಳಿ. ಮತ್ತು ನಮ್ಮ ಮನ್ಯಾಗ ಹೆಂಗಂದ್ರೆ ಬೆಳ್ಳುಳ್ಳಿ ಚುಮರಿಕ್ಕಿಂತ ಸಪ್ಪನ್ ಚುಮರಿ ಖಾರ ಬಜ್ಜಿ ಮಿರ್ಚಿ ಅದ್ರ ಜೊತೆ.
ಹಲೋ, ಬರ್ರಿ ಹೋಗುನು ಜಾತ್ರೆಗೆ ಹೋಗಿ ಬರ್ನು ಬೆನ್ಕಟ್ಟಿಗೆ ನಾಳೆಗೆ.
ಹಾಂ, ಬರ್ರಿ ಎಲ್ಲರೂ ನಮ್ಮೂರ ಜಾತ್ರೆಗೆ.
<laughs> ಬರ್ರಿ ಎಲ್ಲಾರು ನಮ್ಮೂರಿಗೆ.
ಈಗೇನೈತ್ರಿ ಭಾಳ ಅಂದ್ರೆ ಭಾಳ ವಿಶೇಷವಾಗಿರ್ತೈತಿ. ಒಂದು 5-6 ದಿವ್ಸ ಏನೈತಲ್ಲ ಸಖತ್ ವಿಜೃಂಭಣೆ ಜಾತ್ರೆ.
ಹ್ಮ್
ಮತ್ತು ಆಕಿದ ಅವತಾರ ನೋಡಬೇಕು, ಆಕಿದ ಸತ್ಯ ನೋಡಬೇಕು, ಆಕಿದೆಲ್ಲ ವೈಭವ ನೋಡ್ಬೇಕಂದ್ರೆ ಶಿವರಾತ್ರಿ ಒಳಗನ ಹೋಗ್ಬೇಕು.
ಹ್ಮ್ ಬೇಡ್ಕೊಂಡಾರ ಕೊಡುದು ತಗೊಳುದು ಎಲ್ಲ ಆಧಾರ, ಬೇಡ್ಕೊಂಡ ಆಧಾರ.
ಹಾ, ಮತ್ತು ಇಡೀ ಊರನ ಫುಲ್ ಪಲ್ಲಕ್ಕಿ ಒಳಗೆ ಕುತ್ಕೊಂಡು ಒಂದು ಮನೆನೂ ಬಿಡಂಗಿಲ್ರಿ, ಎಲ್ಲ ಮನೆನೂ ಅಡ್ಡಾಡಿ ಬರ್ತಾಳ. ಆ ಥರ ಎಲ್ಲ ಪ್ರತಿ ಮನೆಗೂ ಭೇಟಿ ಕೊಡ್ತಾಳ. ಮತ್ತು ಹಿಂದಿನ ವರ್ಷದ್ದು ಏನಾರ ಬೇಡ್ಕೊಂಡಿದ್ದಿದ್ರೆ ನಿಂತು ವಸೂಲು ಮಾಡ್ಕೊಂಡು ಬರ್ತಾಳ. ಅದಂತೂ ಪಕ್ಕಾನ ಅಂತ ಹೇಳ್ಬೋದು. ನಾವು ಮರ್ತರು ಆಕಿ ಮರೆಯಂಗಿಲ್ಲ, ನಾವು ಮರ್ತರು ಆಕಿ ಮರೆಯಂಗಿಲ್ಲ.
ತಾನ ಹೊಕ್ಕಾಳ.
ಯಾರು ಬೇಡ್ಕೊಂಡಿರ್ತಾರ ಅವ್ರ ಮನೆಗೆ ಹೋಗಿ ಅದನ್ನು ತೊಗೊಂಡ ಬರ್ತಾಳ, ಬಿಡಂಗಿಲ್ಲ. ಆ ರೀತಿ ಭಾಳ ಸಂಭ್ರಮ ಇರ್ತೈತ್ರಿ. ಮತ್ತು ಆಕಿ ಹುಗ್ಗಿ ಪ್ರಸಾದ ಉಣ್ಣೋದೊಂದು ಅದೊಂದು ಅಮೃತ ಅಂತಲೇ ಹೇಳ್ಬೋದು. ಅದೆಲ್ಲರಿಗೂ ಸಿಗಂಗಿಲ್ಲ ಭಾಗ್ಯ, ಅದು ನಮಗೆ ಸಿಗ್ತೈತಿ. ಸೊ ಹಿಂಗಾಗಿ ನೋಡ್ರಿ ಅವರೆಲ್ಲ ರೆಡಿ ಆಗ್ಯಾರ. ನಂದು ಇನ್ನೂ ದಿನಸಿ ತರೋದಾಗಿಲ್ಲ. ವರ್ಷ ಮೊದ್ಲು ಸ್ವಲ್ಪ ಬಿಫೋರ್ನ ತರ್ತಿದ್ದೆ. ಈಗ ನಾಳೆ ಮಾರ್ಕೆಟಿಗೆ ಹೋಗಿ ಲಿಸ್ಟ್ ಮಾಡಿಸ್ಕೊಂಡೆ ನಾನು ಒನ್ ಕೈಲೆ, ಏನೇನು ಬೇಕು ಎಷ್ಟೆಷ್ಟು ಬೇಕಂತ ಹೇಳಿ ಲಿಸ್ಟ ಮಾಡ್ಕೊಂಡ್ಬಿಟ್ಟೇನೆ. ಟೋಟಲಾಗಿ ಏನೇನು ಬೇಕು, ಒಂದು ಉಪ್ಪು ಹಿಡಿದನು ಏನೇನು ಬೇಕು ಅನ್ನೋದನ್ನು ಬರ್ಕೊಂಡ್ಬಿಟ್ಟೇನಿ. ಅದ ಲಿಸ್ಟನ್ನ ತಂದು ಅದ ಬ್ಯಾಗ್ ತೊಗೊಂಬಂದು ಕಾರೊಳಗೆ ಹಾಕಿ ಕಳ್ಸಿದ್ರೆ ಆಯ್ತು, ಇವ್ರದ್ದು ಅಲ್ಲಿ ಹೋಗಿ ಬಿಚ್ಕೋತಾರೆ. ಹೌದಲ್ವೇ?
ಇದು ಪ್ರತಿ ವರ್ಷ ನಡೆಯುವಂಥದ್ದು ರೀ ಇದು ನನ್ನ ಕಡೆಯಿಂದ.
ಹ್ಮ್ ಹ್ಮ್.
ಅದ್ರ ಜೊತೆಗೆ ಉಳ್ದಂಥ ಸ್ನ್ಯಾಕ್ಸ್ ಅದು ಏನಿರ್ತೈತೆ ಅದನ್ನು ಮಾಡಿರ್ತೀನಿ. ಈ ಸಲ ಏನು ಮಾಡೀನಿ ತೋರಿಸ್ತೀನಿ ಬರ್ರಿ. ಮತ್ತು ಅವ್ವ ಅಂತೂ ಎಲ್ಲರಿಗೂ ಬೆನ್ಕಟ್ಟಿಗೆ ಕರ್ದಾಳ, ಎಲ್ಲರೂ ಬೆನ್ಕಟ್ಟಿಗೆ ಬರ್ರಿ ನಮ್ಮೂರ ಜಾತ್ರೆಗೆ, ನಮ್ಮ ಮನೆ ಕೂಡ ಐತಲ್ಲೇ.
ಬರ್ರಿ ಬರ್ರಿ.
ಹಾಂ ಬರ್ರಿ, ಬರ್ರಿ, ಹೌದಲ್ವೇ?
ಹ್ಮ್, ಬರ್ರಿ ನಮ್ಮ ಮನೆಗೆ ಬರ್ರಿ.
ಹಾಂ, ಪುಟಾಣಿ ಮನೆ ಐತೆ ನಮ್ದು, ಬರ್ರಿ ನಮ್ಮ ಮನೆಗೂ ಕೂಡ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ರಿ.
ಹ್ಮ್ ಹ್ಮ್ ಹ್ಮ್
ನಾವು ನೋಡ್ಬೇಕು ಯಾವಾಗ ಆಗ್ತೈತಿ, ನೋಡ್ಬೇಕು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ ಇನ್ನು.
ಹ್ಮ್.
ನೋಡೋಣಂತ ಸ್ನೇಹಿತರೆ, ಯಾಕಂದ್ರೆ ಮಕ್ಕಳು ಎಲ್ಲ ಎಕ್ಸಾಮ್ ನಡೆದವು, ಮತ್ತು ಕಾವೇರಿಗೂ ರಜೆ ಇಲ್ಲ, ಹೀಗಾಗಿ ನೋಡ್ಕೊಂಡು ಹೋಗೋಣಂತ. ಹೋದ್ರೆ ಮಾತ್ರ ನಿಮ್ಮನ್ನಂತೂ ಕರ್ಕೊಂಡು ಹೋಗೇ ಹೋಗ್ತೀನಿ. ಸರಿ, ಈಗ ಅವ್ವ ಬಂದಿದ್ಲ ಏಕಾದಶಿ ಇವತ್ತು, ಆಕಿನೂ ಏಕಾದಶಿ ಮಾಡ್ಯಾಳ, ನಾನು ಮಾಡೀನಿ. ಹೀಗಾಗಿ ಅವಲಕ್ಕಿನ ಟೇಸ್ಟ್ ಮಾಡೋಕ್ಕಾಗಲಿಲ್ಲ, ಹೆಂಗಾಗ್ಯಾವ ಗೊತ್ತಿಲ್ಲ, ತಿಂದವ್ರು ಹೇಳ್ಬೇಕೀಗ ಅವಲಕ್ಕಿನ. ಮತ್ತೇನೈತಿ, ಇಷ್ಟೊತ್ತನ ಒಂಚೂರು ರೆಸ್ಟ್ ಮಾಡಿದ್ಲ, ಕಾಫಿ ಮಾಡಿಕೊಡ್ವಾ ಅಂದ್ಲ. ಬಂದಿಂದ ಕಲ್ಲಂಗಡಿ ಹೆಚ್ಚಿದ್ವಿ, ಕಲ್ಲಂಗಡಿ ಅಂತ ತಿಂದ್ವಿ. ಸ್ವಲ್ಪ ಹೊತ್ತಾದ್ಮೇಲೆ ಕಾಫಿ ಕೇಳಿದ್ರ, ನಾ ಮಾಡೋ ಕಾಫಿ ಭಾಳ ಇಷ್ಟ ಆಕೆಗೆ, ಕಾಫಿ ಮಾಡಿದ್ವಿ. ಮತ್ತೆಲ್ಲರೂ ಕಾಫಿ ಕುಡಿದ್ವಿ, ಮಗಳೂ ಬಂದಿದ್ಲು, ತನೂ ಇದ್ಲು. ಅದಾದ ನಂತರ ಸ್ವಲ್ಪ ಮಲ್ಕೊಂಡ್ರೆ, ನಾನು ಕೆಲವೊಂದಿಷ್ಟು ಎಡಿಟಿಂಗ್ ಇತ್ತು ಅದನ್ನು ಮಾಡಿಕೊಂಡೆ. ಈಗ ಹೊಂಟಾರ, 4:30 ಆಯ್ತು, 4:30 ಆಯ್ತು, ಹೋಗ್ಬಿಡ್ತೇನೆ ಬಿಡುವ ನಾನು. ಮತ್ತು ಏನೇನ ಇನ್ನೂ ತಯಾರಿ ಬಟ್ಟೆ ಗಿಟ್ಟೆ ಇಟ್ಕೋಬೇಕು ಅವರು, ಅದಕ್ಕೋಸ್ಕರ ಕಳ್ಸೋಣಂತ್ರಿ. ನೋಡ್ರಿ, ಅವಲಕ್ಕಿ ಅಂತೂ ಮಾಡಿದೆ, ಇವನ್ನ ಪೆನ್ ಕಟ್ಟಿಗೆ ಕಟ್ಟೀನಿ.
ಗ್ಲಾಸ್. ಹ್ಮ್
ಆಮೇಲೆ ಏನೈತಿ, ಈಗ ಇಲ್ಲೇ ಇಷ್ಟ ಅಪ್ಪಾಜಿಗೆ ಒಂದು ಎರಡು ಕಟ್ಟೀನಿ ರೀ.
ಹ್ಮ್.
ಮನ್ಯಾಗ ಇರ್ತಾರೆ ಅವ್ರ ಅಪ್ಪಾಜಿ, ಚಾದಾಗ ಒಂದೆರಡು ತಿನ್ನಲಿ ಅಂಥೇಳಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಕಟ್ಟಿ ಕೊಟ್ಟೀನಿ. ಇದನ್ನು ಮಾತ್ರ ಊರಿಗೆ ಒಯ್ವ, ಅಂದ್ರೆ ಮಂದಿ ಬರ್ತಾರಲ್ರಿ, ಸ್ವಲ್ಪ ಜಾಸ್ತಿನೇ ಬೇಕಲ್ಲಿ, ಹಿಂಗಾಗಿ ಅಲ್ಲೇ ಜಾಸ್ತಿ ಕಟ್ಟೀನಿ. ಮತ್ತು ಒಂದಿಷ್ಟು ಚಕ್ಲೆ ಇತ್ತು, ಎಲ್ಲ ಚಕ್ಲಿ ಆಗೆಲ್ ಮಗಳು ತೋರಿಸಿದ್ಲ, ಚಕ್ಲಿ ಒಂದಿಷ್ಟು ನಿಪ್ಪಟ್ಟಿತ್ತು. ಸೊ ಇದು ಸ್ನ್ಯಾಕ್ಸ್ ಚಲೋ ಆಕೈತೆ ಅವಲಕ್ಕಿ ಜೊತೆಗೆ. ಮತ್ತು 1-2 kg ಬೆಲ್ಲ ಇತ್ತು ರೀ. ಆ್ಯಕ್ಚುಲಿ 3 kg ಬೆಲ್ಲ ಇತ್ತು, 1 kg
ಇಲ್ಲಿ ಇಟ್ಟಿನಿ.
ಇದು 1 kg ಬೆಲ್ಲ ಇಟ್ಕೊಂಡಿದ್ದೀನಿ ರೀ ನಾನು. ಇವತ್ತು ಈಶ್ವರ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಅಲ್ಲೇ ಪ್ರಸಾದ ಇದನ್ನು ಕೊಟ್ರಾತ ಅಂಥೇಳಿ ನನ್ನ ಕಡೆಯಿಂದ. ಬೆಲ್ಲ ಶಿವನಿಗೆ ಭಾಳ ಪ್ರಿಯ ರೀ, ಹೀಗಾಗಿ ಈ ಒಂದು ಬೆಲ್ಲನ ನಾನು ಇವತ್ತು ಈಶ್ವರ ದೇವಸ್ಥಾನಕ್ಕೆ ಕೊಡ್ಬೇಕಂತ ಇಟ್ಕೊಂಡೇನಿ. ಮತ್ತು 2 kg ಬೆಲ್ಲನ ಅವ್ವ ಕೊಟ್ಟೇನಿ. ಇಲ್ಲೇ ಮನ್ಯಾಗ ಇಟ್ಬಿಡುವ, ನಾ ಕಿರಾಣಿ ಒಳಗೆ ಬೆಲ್ಲ ತರ್ತೇನೆ ಅಂತ. ನಾ ಇಬ್ಬರದು <laughs> ಜುಗಲ್ಬಂದಿ ನಡೆದೈತೆ. ಮತ್ತೆ ಯಾಕೆ ತರ್ತಿ, ಇದನ್ನ ಒಯ್ತೀನಿ ಊರಿಗೆ ಅಂತ ಅವರು. ಇರಲಿ ಬಿಡು, ಮನ್ಯಾಗಿದ್ರೆ ಬರ್ತೈತಿ, ಕಿರಾಣಿ ಹೆಂಗೂ ತರ್ತೇನೆ, ಅದ್ರಾಗ ನಾ ತರ್ತೇನೆ ಅಂತ ನಾನು. ಸೊ ಏನು ಮಾಡ್ತಾರೆ ಮಾಡಲಿ, ನಾನಂತೂ ತರೋಂಗೆ ತರ್ತೇನೆ. ಸೊ ಇದಿಷ್ಟು ಈಗ ಅವ್ವ ಹೊಂಟಾಳಲ್ರಿ, ಎಲ್ಲ ಪ್ಯಾಕ್ ಮಾಡಿಬಿಡ್ತಾರೆ, ಕೊಟ್ಟು ಕಳಿಸ್ಬಿಡ್ತೀನಿ ನಾನು ಅವ್ರಿಗೆ. ಸೊ ಹೋದ್ಲು ನೋಡ್ರಿ ಅವ್ವ, ಎಲ್ಲ ಒಂದು ಚೀಲದಾಗ ಹಾಕಿ ಕೊಟ್ಟೆ, ತೊಗೊಂಡು ಹೊಂಟಾಳ. ನೆನಪು ಹಾರಿದ್ವಿ ಅಂದ್ರೆ ಮತ್ತೆ ಆಗಂಗಿಲ್ಲ ಅಂತ ಹೇಳಿ.
ಎಲ್ಲ ನನ್ನ ಸ್ನೇಹಿತರಲ್ಲಿ ಏನು ಕೇಳ್ತೀನಿ ಅಂದ್ರೆ, ನಾನು ಕೂಡ ಆರಾಮಾಗೇನಿ, ಮತ್ತು ಎಲ್ಲ ರೆಸ್ಟ್ ಆಯಿತು, ಎಲ್ಲ ಆಯಿತು. ಮತ್ತು ಏನಾದರೂ ನಿಮ್ಗೆ ಆರ್ಡರ್ಸ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಕೊಡ್ಬೋದು. ನಿಮ್ಗೆ ಏನಾದರೂ ಬೇಕಿದ್ರೆ ತಿಳಿಸ್ರಿ, ನಾನು ಕೂಡ ಫ್ರೆಶ್ ಆಗಿ ನೀಟಾಗಿ ನಿಮ್ಗೆ ಮಾಡಿ ಕಳಿಸ್ಕೊಡ್ತೇನೆ. ಮತ್ತು ಈ ಮುಖಾಂತರನೂ ನನಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗ್ತೈತಿ. ಯಾಕಂದ್ರೆ ನಿಮ್ಗೆ ಗೊತ್ತನ ಐತಿ, ನಂದು ಅದೊಂದು ಪುಟಾಣಿ ಬಿಸ್ನೆಸ್ ಆಗಿರ್ಬೋದು, ಇದೊಂದು ಪುಟಾಣಿ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಇವೆರಡರ ಮೇಲೆನ ನನ್ನ ಜೀವನ ನಡೀತೈತಿ, ಎಲ್ಲರಿಗೂ ಗೊತ್ತೈತಿ. ಅದಕ್ಕೋಸ್ಕರ ನನ್ನ ಚಾನಲ್ಗೇನು ಸಪೋರ್ಟ್ ಮಾಡಿರಿ, ನನ್ನ ಬಿಸ್ನೆಸ್ಗೇನು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ. Welcome back friends. ಸಾಯಂಕಾಲ ನೋಡ್ರಿ, ಒಂದು 7 ಗಂಟೆ 15 ನಿಮಿಷ ಆಯ್ತು. ಈಗ ಕಾವೇರಿನೂ ಬಂದಾಳ, ನೋಡತ್ತೀರಿ. ಆಕಿ ಬಂದಾದ ನಂತರ ಚಹಾ ಕುಡಿದ್ವಿ. ಆಕಿ ಬರೋದ್ರೊಳಗೆ ಎಲ್ಲ ಸಾಯಂಕಾಲದ ಕೆಲಸ ಆಗಿತ್ತು. ಬಂದ್ಗುಟ್ಲೆ ಚಹಾ ಮಾಡಿದ್ಲ, ಚಹಾ ಕುಡಿದ್ವಿ. ಮತ್ತು ರೆಡಿ ಆದೆ, ಹೇಳಿದೆ ನಿಮ್ಗೆ ಸಾಯಂಕಾಲನ ಗುಡಿಗೆ ಹೋಗ್ತೀವಿ ಅಂತ ಹೇಳಿ. ತನೂ ಇಲ್ಲೇ ಅದಾಳ, ತನು ಮಧ್ಯಾಹ್ನ ಬಂದಾಕಿ ಹೋಗ್ಯಾನ ಇಲ್ಲ ನೋಡ್ರಿ, ಇಲ್ಲದ. ಈಗ ಗುಡಿಗೆ ಹೋಗೋಣಂತ, ಈಶ್ವರ ಗುಡಿಗೆ ಹೋಗಿ ಬರೋಣಂತ ಸ್ನೇಹಿತರೆ. ಎಲ್ಲೊಂಟಿ ಚೀಲ ಹಾಕೊಂಡು
ಸ್ವಾಮಿಗೂ
ಶಾಮಿಗೂ? ಯಾವ ಶಾಮಿಗೆ ಹೊಂಟಿ?
ಆಗಲೇ ಹೋಗಿದ್ವಲ್ಲ.
ಮುಂಜೆಲ್ಲ ಹೋಗಿದ್ನಲ್ಲ ಸನ್ನತಿ ಜೊತೆ, ಅದ ಸ್ವಾಮಿಗೆ, ಈಶ್ವರ್ ದೇವ್ರ.
ಮುಂಜಾನೆ. ಸನ್ನತಿ ಚೂತಿ. ಆರ ಸ್ವಾಮಿಗೆ. ಈ ಸಾಡೆ.
ಈಗ ಯಾರ ಜೊತೆ ಹೊಂಟಿ?
ಈಗ ಪತ್ತೋತಿ ಚೂತಿ ಪತ್ತೋತಿ ಮತ್ತು.
ಹ್ಮ್.
ಎಲ್ಲ ಹೊಂಟಿರಿ?
ಯೋ, ನೀ ಹೋದಲ್ಲ, ದಾಟಿದಲ್ಲ, ನೀನ್ ನೋಡ ಆಪ್ರೆ ಹೇಳಾಕತ್ ನಾವು.
ಹೌದಾ? ನನ್ನೆಲ್ಲಿ ನೋಡಿದಿ ನೀನು?
ಇಲ್ಲಿ ಕಿಟಕಿ ಕಡೆ ನಿಂತಿದ್ದವ.
ಹೌದ.
ಈಗ ಒಂದ್ ರೌಂಡ್ ಹಾಕಿಸಿ ಬಂದೀಗ ಅವ್ರಮ್ಮ ರೆಡಿ ಆಗಿ.
ರೋಡಿಗೆ ಬಿಟ್ಬಿಟ್ರೆ ಅವ್ನು ಸುಮ್ಮ ಯಾಕೆ ಒಳಗೆ ಕರ್ಕೊಂಡು ಹೋಗ್ತೀರಿ? ಮಸ್ತ್ ಎಲ್ಲ ರಾಮ್ನರೆಲ್ಲ ಅಡ್ಡಾಡ್ತಾನ.
ತರುಣ.
ಓಯ್.
ತರುಣ್.
ಅಲ್ಲದ.
ಬೆಳಗ್ಗೆ ನಮ್ಮ ತನು ಮತ್ತು ತಂಗಿ ಮಗಳು ಬಂದು ಹೋಗ್ಯಾರ. ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೆ ನಾನು. ಮಗಳು ವಿಡಿಯೋ ತೊಗೊಂಡು ಬಿಟ್ಟಿದ್ಲ ನನಗೆ, ಕೆಲವೊಂದು ಫೋಟೋಸು ಬಿಟ್ಟಿದ್ಲು. ನಾವು ಸಾಯಂಕಾಲ ಬಂದ್ವಿ ನೋಡ್ರಿ. ಮಗ ಟ್ಯೂಷನ್ಗೆ ಹೋಗಿದ್ದ ಅವಾಗ, ಈಗ ನನ್ನ ಜೊತೆ ಕರ್ಕೊಂಡು ಬಂದೇನು ಮಗನ, ಅವನ ವಿಡಿಯೋ ಮಾಡ್ತಾ ಇದ್ದಾನೆ. ಮತ್ತು ಅಲಂಕಾರ ನೋಡ್ರಿ, ಇದೆ ಗುಡಿದೆ ಅಂತ ಚಂದ ಮಾಡ್ಯಾರ. ಮತ್ತು ಎಲ್ಲರೂ ಕೂಡ ಬಂದಾರ ನೋಡ್ರಿ. ಇನ್ನೇನು ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತಾವ. ಇವತ್ತು ಬೆಳಗ್ಗೆಯಿಂದನೂ ಅದಾವ್ರಿ, ಭಕ್ತಿಗೀತೆ ಹಾಡೋದಾಗಿರ್ಬೋದು, ಕೆಲವೊಂದು ಪ್ರವಚನಗಳಾಗಿರ್ಬೋದು, ಮತ್ತು ಎಲ್ಲನೂ ಕಾರ್ಯಕ್ರಮ ನಡೆದವು. ಈಗಂತೂ ಮಕ್ಕಳದ ಸಾಯಂಕಾಲ ಅಲ್ರಿ ಚಂದ. ಒಂದಿಷ್ಟು ಅತಿಥಿಗಳು ಬರೋರಿದ್ರು, ಎಲ್ಲ ರೆಡಿ ಮಾಡಿದ್ರು. ಮತ್ತು ಅವ್ರು ಬಂದಾದ ನಂತರ ಕೆಲವೊಂದು ಕಾರ್ಯಕ್ರಮಗಳು ನಡೀತಾವೆ. ಇವತ್ತು ಏನಿರ್ತೈತಪ್ಪ, ಜಾಗರಣೆ ಇರ್ತೈತಲ್ಲ, ಸೊ ಎಷ್ಟು ಸಾಧ್ಯ ಅಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಮತ್ತು ಕೆಲವೊಂದಿಷ್ಟು ಹಿರಿಯರ ಹಿತನುಡಿಗಳು ಇರ್ತಾವೆ, ಪ್ರವಚನ ಇರ್ತಾವೆ, ಮತ್ತೇನಪ್ಪ ಸಾಂಗ್ಸ್ ಇರ್ತಾವೆ, ಎಲ್ಲನೂ ಮಾಡ್ತಾರೆ ಇಲ್ಲೇ. ಮತ್ತು ನಮ್ಮ ಮನೆಯಿಂದ ಈ ದೇವಸ್ಥಾನ ಸ್ವಲ್ಪ ದೂರ ಆಗತ್ತೆ ರೀ. ಹೀಗಾಗಿ ನಾವು ಇಲ್ಲಿ ಬರೋದು ರೇರ್ ಅಂತಲೇ ಹೇಳ್ಬೋದು. ಅಂದ್ರೆ ಅಷ್ಟೊತ್ತನ ಇರೋಕ್ಕಾಗಂಗಿಲ್ಲ. ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಉಳ್ಕೊಂಡು ಹೋಗ್ಬೋದು ಅಷ್ಟೇನ. ನೋಡ್ರಿ ನಂದಿ ಮತ್ತು ಆ ಕಡೆ ಸುಬ್ರಹ್ಮಣ್ಯ, ಈ ಕಡೆ ಗಣೇಶ, ಪಾರ್ವತಿ ಒಬ್ಬಕ್ಕಿಲ್ಲ ಅಷ್ಟೇನ, ಎಲ್ಲರೂ ಇದ್ದಾರೆ ಈ ಒಂದು ದೇವಸ್ಥಾನದಲ್ಲಿ. ಖುಷಿ ಆಯ್ತು ಎಲ್ಲ ನೋಡಿ. ನಾವು ಬಂದಿರ್ತೀವಿ ಅವಾಗವಾಗ, ಬಟ್ ಇವತ್ತಂತೂ ವಿಶೇಷ ದಿನ ಅಲ್ರಿ, ಶಿವರಾತ್ರಿ, ಶಿವನ ದರ್ಶನ ಮುಖ್ಯ ಅಂತ ಹೇಳಿ ಅದಕ್ಕೋಸ್ಕರ ಬಂದ್ವಿ. ಖುಷಿ ಆಯಿತು, ಮನ್ಸಿಗೆ ಸಮಾಧಾನ ಆಯಿತು. ನೀವು ಎಲ್ಲರೂ ದರ್ಶನ ತಗೊಳ್ರಿ. ಭಗವಂತ ಎಲ್ಲರಿಗೂ ಎಲ್ಲ ರೀತಿಯಿಂದ ಒಳ್ಳೆಯದನ್ನು ಮಾಡಲಿ ಅಂತ ಬೇಡ್ಕೊಳ್ತೀನಿ. ಬರ್ರಿ ಹಾಗಿದ್ರೆ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ.
ದರ್ಶನ ಅಂತೂ ಆಯ್ತು ರೀ, ಆರಾಮಾಯ್ತು. ಬೆಳಗ್ಗೆ ಆದ್ರೆ ಸ್ವಲ್ಪ ರಶ್ ಇರ್ತೈತಿ, ಈಗೇನೇ ಇರಲಿಲ್ಲ, ಆರಾಮಾಯ್ತು ದರ್ಶನ. ನಾವು ಕೂಡ ನೋಡ್ರಿ ಹೊರಗಡೆ ಬಂದ್ವಿ. ಎಲ್ಲ ಅತಿಥಿಗಳು ಬಂದಿದ್ದರು, ಎಲ್ಲ ಉದ್ಘಾಟನೆ ನಡೆದಿತ್ತು. ಹೀಗಾಗಿ ನಾನು ವಯಸ್ಸವ್ರು ಕೊಡಾಕತ್ತೀನಿ. ಮತ್ತು ನಾವು ಕೂಡ ಒಂದು ಫೋಟೋ, ಒಂದಿಷ್ಟು ವಿಡಿಯೋನ ತೊಗೊಂಡು ಇನ್ನೇನು ಮನೆಗೆ ಹೊರಡೋದು ಅಂಥೇಳಿ. ಹೆಂಗಿತ್ತು ಇವತ್ತಿನ ಬ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಒಂಚೂರಾದರೂ ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ ಸಪೋರ್ಟು ಇರಲಿ ಅಂತ ಕೇಳ್ತಾ ಈ ಒಂದು ಬ್ಲಾಗ್ನ ಎಲ್ಲ ಎಂಡ್ ಮಾಡ್ತೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.